ಹೇಗೆ ನಾನು ಮೊನ್ನೆ ಹೇಳ್ತಾ ಇದ್ದೆ, ಈಗ ನಂದಿಗಿರಿಧಾಮದಲ್ಲಿ ಒಂದು ಸಂದೇಶವನ್ನ ಕೊಟ್ಟಿದ್ರು, 5 ವರ್ಷ ನಾನೇ ಸಿಎಂ ಅಂತ. ಇವತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ತಾರೆ ಸಿಎಂ ಸಿದ್ದರಾಮಯ್ಯ, ಅದರ ಜೊತೆಗೆ DCM DK Shivakumar ಅವರು. ಈಗ ದೆಹಲಿಯಿಂದನೇ ಈ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಹಾಗಾದ್ರೆ DK Shivakumar ಅವರ ಮುಂದಿನ ನಡೆ ಏನಿರಬಹುದು? ಇದು ಒಂದಷ್ಟು ಕುತೂಹಲ ಮೂಡಿಸ್ತಾ ಇದೆ. ದೆಹಲಿಯಲ್ಲಿ ಸಿಎಂ ಕುರ್ಚಿ ಪಾಲಿಟಿಕ್ಸ್ಗೆ ಬ್ರೇಕ್ ಬಿದ್ದಿದೆ. ಸಿಎಂ ಕುರ್ಚಿ ಖಾಲಿ ಇಲ್ಲ, DK ಶಿವಕುಮಾರ್ಗೆ ಡೈರೆಕ್ಟ್ ಡಿಚ್ಚಿಯನ್ನ ಕೊಟ್ಟಿದ್ದಾರೆ ಸಿಎಂ. ಪರೋಕ್ಷವಾಗಿ 5 ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ನಾಯಕತ್ವದ ಬದಲಾವಣೆ ಇಲ್ಲ, ನಾನೇ ಸಿಎಂ, ನಂದೇ ಆಡಳಿತ ಅಂತ ಪುನರುಚ್ಚರಿಸಿದ್ದಾರೆ ದೆಹಲಿಯಲ್ಲಿ. ಅಧಿಕಾರದ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಚರ್ಚೆ ಆಗಿಲ್ಲ. ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು DCM ಇಬ್ಬರು ಕೂಡ ಬದ್ಧ. ದೆಹಲಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ವಿಚಾರವನ್ನ ಹೇಳಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ಮಹತ್ವದ ಬದಲಾವಣೆ ಆಗತ್ತೆ ಅಂತ KN Rajanna ಅವರು ಒಂದು ಬಾಂಬ್ ಸಿಡಿಸಿರ್ತಾರೆ. ಒಂದು ಕಡೆ ವಿಪಕ್ಷಗಳಿಗೆ ಆ ಹೇಳಿಕೆ ಆಹಾರ ಆಗಿತ್ತು. ಹೋದಲ್ಲಿ ಬಂದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದ್ರು ವಿಪಕ್ಷಗಳು. ಈಗ ಸಿದ್ದರಾಮಯ್ಯ ಅಗೇನ್ ಪುನರುಚ್ಚರಿಸಿದ್ದಾರೆ, 5 ವರ್ಷ ನಾನೇ ಸಿಎಂ ಅಂತ.
Saying that this topic is over forever.
Huh?
This topic is over, that there is going to be cm change in karnataka.
No discussion taken place. That is my reply.
And so will you be completing complete 5-year term as the Chief Minister of Karnataka?
But sir,
Huh?
Will you be completing complete 5-year terms as Karnataka CM?
Mr. D.K. Shivakumar himself said it, that there is no vacancy of the CM post.
Sir, sir,
Sir, 2028ಕ್ಕೂ ನೀವೇ
But sir,
I was
ಮುನ್ನಡೆಸ್ತೀರಾ sir?
every time, sir, reports are coming.
sir
there in assembly election.
Huh?
I was there in assembly election in Karnataka. Election was fought on your name. You are CM. Was there any 50-50 formula after this?
Again, you are asking the same question in a different words.
Sir, 2028ಕ್ಕೂ sir.
Yeah, rotational Chief Minister formula, sir, if there was any. Rotational Chief Minister formula, if there was any.
See, my answer is, whatever decision taken by the High Command, both of us will follow, will obey.
Sir, 2028ಕ್ಕೆ ನಿಮ್ಮ ನೇತೃತ್ವದಲ್ಲೇ ಎಲೆಕ್ಷನ್ ಆಗುತ್ತೆ ಸರ್. 2028ಕ್ಕೆ ನೀವೇ ಮುನ್ನಡೆಸ್ತೀರಿ ಅಂತ ಹೇಳಿದ್ರಿ ಸರ್. 2028ಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತೇಳಿ ಹೇಳಿದ್ದೀರಾ ಅಂತ. 28
2023ರಲ್ಲಿ ಏನ್ ನಡೆಯಿತೋ ಅದೇ ರೀತಿ ನಡೆಯುತ್ತೆ.
ಅಂದ್ರೆ ನೀವೇ ಮುಂದುವರಿತೀರಿ ಸರ್ 2028ಕ್ಕೂ?
2028ಕ್ಕೂ ಕೂಡ.
ಪುನಃ ಪುನಃ ಅದನ್ನೇ ತಿರುಗಿ ಪುರುಗಿ ಕೇಳಿದ್ರೆ ಏನ್ ಮಾಡೋದು? ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ, DK Shivakumar ಕೂಡ ಬದ್ಧ.
But sir, in charge Randeep Surjewala doing meeting with one-to-one MLA, so what is the purpose of this meeting?
Please ask him. He made it very clear that leadership issue is not there. It was not discussed.
Sir, ಈಗ
Have you sought any appointment with the High Command? Is there any meeting lined up with High Command, sir?
Any appointment
Pardon?
Is there any meeting lined up with High Command, Rahul Gandhi or Kharge ji today?
No, there is no scheduled program. Neither Rahul Gandhi ji nor Kharge ji invited us for party to discuss the issues regarding the party.
Sir, ಈಗ 4 ಪರಿಷತ್ತು ಫಿಲ್ ಮಾಡಬೇಕು, ಮತ್ತೆ ನಿಗಮ ಮಂಡಳಿದು ಚರ್ಚೆ ಕೂಡ ನಡೀತಾ ಇದೆ, ಯಾವಾಗ ಆಗ್ಬೋದು ಸರ್? ಪರಿಷತ್ತು ಮತ್ತೆ
ಎಲ್ಲ ಇವತ್ತು ಭೇಟಿ ಮಾಡ್ತಾ ಇದ್ದೀವಿ, ನೋಡೋಣ ಯಾವಾಗ ಆಗುತ್ತೆ ಅಂತ. ಸುರ್ಜೇವಾಲಾ ಅವ್ರನ್ನ ಭೇಟಿ ಮಾಡ್ತಾ ಇದ್ದೀವಿ, ಅವ್ರ ಜೊತೆ ಚರ್ಚೆ ಮಾಡಿದ ಮೇಲೆ ಗೊತ್ತಾಗುತ್ತೆ.
change?
Are you saying that this topic is over forever? This topic is over, that there is going to be CM change in Karnataka?
No discussion taken place. That is my reply.
And so will you be completing complete 5-year term?
But sir,
ಇದು ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದು. ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. 5 ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಾಗಾದ್ರೆ DK Shivakumar ಅವರ ನಡೆ ಏನು? ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ DCM DK Shivakumar. ಕುತೂಹಲ ಕೆರಳಿಸ್ತಾ ಇದೆ DK Shivakumar ಅವರ ನಡೆ. ಅಧಿಕಾರಕ್ಕೆ ಬಂದಾಗಿನಿಂದಲೂ ಪವರ್ ಶೇರಿಂಗ್ ಚರ್ಚೆ ಮುನ್ನೆಲೆಗೆ ಬರ್ತಾ ಇತ್ತು. 2.5 ವರ್ಷದ ಬಳಿಕ ಅಧಿಕಾರ ಹಂಚಿಕೆಯ ಗುಸುಗುಸು ಈಗಲೂ ಕೂಡ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಅಧಿಕಾರದ ಹಸ್ತಾಂತರ ಚರ್ಚೆಯ ಸಂದರ್ಭದಲ್ಲೇನೆ ಈ ಬಾಂಬ್ ಹಾಕಿದ್ದಾರೆ ಸಿಎಂ. ಏನ್ ಮಾಡ್ಬೋದು DK Shivakumar ಅವರು ಮುಂದೆ? ಯಾಕಂತಂದ್ರೆ ಹೇಳಿ ಕೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಕೂಡ ಪದೇ ಪದೇ 2.5 ವರ್ಷ 2.5 ವರ್ಷ ವಿಚಾರ ಮುನ್ನೆಲೆಗೆ ಬರ್ತಾ ಇರತ್ತೆ. ಯಾಕಂತಂದ್ರೆ ಆರಂಭದಲ್ಲಿ ಮೊದಲ ಅವಧಿಗೇನೆ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಒಂದಷ್ಟು ಪಟ್ಟು ಕೂಡ ಅವರ ಬೆಂಬಲಿಗರು, ಆಮೇಲೆ ಅವರ ಬಣ ಏನಿದೆ ಅವರ ಬಣದಲ್ಲಿ ಗುರುತಿಸ್ಕೊಂಡಿರುವಂಥ ಒಂದಷ್ಟು ನಾಯಕರು ಹೇಳ್ತಾ ಇದ್ರು. ಬಟ್ ಆದರೆ ಇಲ್ಲ, 2.5 ವರ್ಷ ಮೊದಲಿಗೆ ಸಿದ್ದರಾಮಯ್ಯ ಅವರು ಇರಲಿ, ಅದಾದ ಮೇಲೆ 2.5 ವರ್ಷ ನೀವು ಮುಖ್ಯಮಂತ್ರಿ ಆಗಬಹುದು, ಈ ಥರದ ಒಂದು ಮಾತುಕತೆ ನಡೆದಿದೆ ಹೈಕಮಾಂಡ್ ಲೆವೆಲಲ್ಲಿ ಅನ್ನುವಂಥದ್ದೇ ಚರ್ಚೆ ಆಗ್ತಾ ಇತ್ತು. ಈ ಒಂದು ವಿಚಾರ ಒಂದು ಕಡೆ ಆದರೆ, ಈಗ ಆಲ್ರೆಡಿ ಈಗ ಪರೋಕ್ಷವಾಗಿ 5 ವರ್ಷ ನಾನೇ CM ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಅದು ದೆಹಲಿಯಲ್ಲೇ ಇತ್ಕೊಂಡು ಈ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಏನು ಮಾಡ್ಬೋದು DK Shivakumar ಅವರ ನಡೆ ಇದೆಯಲ್ಲ, ಅದು ಬಹಳ ಕುತೂಹಲ ಕೆರಳಿಸ್ತಾ ಇದೆ.
ಒಂದ್ ಕಡೆ 5 ವರ್ಷವೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಪುನರುಚ್ಚರಿಸಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ DK Shivakumar. ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಕೊಡುಗೆ ಏನು, ಏನೆಲ್ಲ ಮಾಡಿದ್ದಾರೆ ಅದೆಲ್ಲ ನಮಗೆ ಗೊತ್ತಿದೆ. DKಶಿಗೂ ಕೂಡ ಅಧಿಕಾರ ಸಿಗಬೇಕು ಅಂತ ಆಪ್ತರು ಅವರ ಪರವಾಗಿ ಬ್ಯಾಟು ಬೀಸ್ತಾ ಇದ್ದಾರೆ. ಬಣ ಕಿತ್ತಾಟದಲ್ಲಿ ಹೊಸ ಬಾಂಬನ್ನ ಸಿಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹೀಗಾಗಿ ತೀವ್ರ ಕುತೂಹಲ ಕೆರಳಿಸ್ತಾ ಇದೆ DK Shivakumar ಅವರ ನಡೆ. ಮೊನ್ನೆ ಆಷಾಢ ಮಾಸದ ಎರಡನೇ ಶುಕ್ರವಾರದ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ದೇವಿ ಸನ್ನಿಧಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಕೂಡ ಈಡ್ಗಾಯಿ ಹೊಡೆದ್ರು. ಆಮೇಲೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ನಂತರದಲ್ಲೂ ಕೂಡ ಒಂದಷ್ಟು ವಿಚಾರವನ್ನು ಒಂದು ಮಾರ್ಮಿಕವಾಗಿ ನುಡಿದ್ರು DK Shivakumar ಅವರು. ನನಗೇನು ಬೇಕು ನಾನು ಅದನ್ನೇ ಕೇಳ್ಕೊಂಡಿದ್ದೀನಿ, ಪ್ರಾರ್ಥನೆ ಫಲಿಸುತ್ತೆ. ಆಮೇಲೆ DK Shivakumar ಅವರು ಕಾಂಗ್ರೆಸ್ಗಾಗಿ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ, ಅಧಿಕಾರಕ್ಕೆ ತರೋದ್ರಲ್ಲಿ ಅವರ ಪಾತ್ರ ಎಷ್ಟಿದೆ, ಇದೆಲ್ಲವೂ ಕೂಡ ಹೈಕಮಾಂಡ್ ಗಮನಕ್ಕಿದೆ. ಆಮೇಲೆ CM Siddaramaiah ಅವರು ಹೇಳ್ತಾ ಇರೋದು ಒಂದು ವಿಚಾರ ಏನಂತಂದರೆ, ಆ ಥರದ ಬದಲಾವಣೆ ಏನಾದರೂ ಮಾಡಬೇಕು ಅಂತ ಇದ್ದರೆ ಹೈಕಮಾಂಡ್ ಲೆವೆಲಲ್ಲಿ ಏನಾದರೂ ಚರ್ಚೆ ಆದರೆ ಅಥವಾ ಹೈಕಮಾಂಡ್ ಏನಾದರೂ ಅದಕ್ಕೆ ಸಂಬಂಧಪಟ್ಟಂಥ ಸೂಚನೆಯನ್ನು ಕೊಟ್ಟರೆ ಮಾತ್ರ ಅವ್ರು ಏನು ಹೇಳ್ತಾರೋ ನಾವು ಅದನ್ನು ಕೇಳ್ತೀವಿ. ಅದು ನಾನಾಗಿದ್ರು ಅಷ್ಟೇ, DK Shivakumar ಆಗಿದ್ರು ಅಷ್ಟೇ. ಆಮೇಲೆ ಸರ್ಕಾರ ಪತನ ಆಗುತ್ತೆ, ಆಮೇಲೆ ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತೆ, ಇದೆಲ್ಲವೂ ಕೂಡ ಕೇವಲ ಅಂತೆ ಕಂತೆ ಅಂತ CM ಹೇಳಿದ್ದಾರೆ. ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ಲೈವ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದ್ ಕಡೆ ಮೊನ್ನೆ ಎಲ್ಲ ಹೇಳಿದ್ರು ನಂದಿಗಿರಿ ಧಾಮದಲ್ಲಿ 5 ವರ್ಷ ನಾನೇ CM ಅಂತ, ಎಗೇನ್ ಈಗ ದೆಹಲಿಯಿಂದ ಈ ಸಂದೇಶವನ್ನ ಪಾಸ್ ಮಾಡಿದ್ದಾರೆ. ಮುಂದೆ DK Shivakumar ಅವರ ನಡೆ ಏನು, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಅಭಿ?
ಪ್ರಭು, ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆ ಏನಿದೆ ಅದು ಹೈಕಮಾಂಡ್ಗೆ ಪಿನ್ ಟು ಪಿನ್ ಮಾಹಿತಿ ರಾಜ್ಯದಿಂದ ಒಂದು ಕಡೆ ಹೋಗ್ತಾ ಇದ್ರೆ, ಒಂದು ಕಡೆ ನಾಯಕತ್ವ ಗೊಂದಲದ ಬಗ್ಗೆ ಖುದ್ದು DCM DK Shivakumar ಮತ್ತು ಸಿಎಂ ಸಿದ್ದರಾಮಯ್ಯ ತಮ್ಮ ಒಂದು ಅಸ್ತಿತ್ವನ ಉಳಿಸ್ಕೊಳ್ಳೋದಕ್ಕೆ ಒಂದಷ್ಟು ಹೋರಾಟವನ್ನ ಮಾಡ್ತಿದ್ದಾರೆ. ಇಬ್ಬರು ಕೂಡ ದೆಹಲಿನಲ್ಲಿ ಬೀಡು ಬಿಟ್ಟಿದ್ದಾರೆ. ಇಬ್ಬರು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ತಮ್ಮ ಒಂದು ಪ್ರಸ್ತಾಪವನ್ನ ಸಲ್ಲಿಸುವಂತ ಒಂದು ಲೆಕ್ಕಾಚಾರದಲ್ಲಿ DK Shivakumar ಮತ್ತು ಸಿದ್ದರಾಮಯ್ಯ ಇದ್ದಾರೆ. ಆದ್ರೆ ಇಲ್ಲಿ ಒಂದು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತ ಒಂದು ಅಂಶ ಏನಂದ್ರೆ, ಸಿದ್ದರಾಮಯ್ಯ ಅವರು ದೆಹಲಿನಲ್ಲೂ ಕೂಡ ನಾನೇ 5 ವರ್ಷ ಸಿಎಂ ಆಗಿ ಮುಂದುವರಿತೇನೆ, ಇದರಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ, ಯಾವುದೇ ರೀತಿಯ ಒಂದು ಸಮಸ್ಯೆ ಇಲ್ಲ ಅಂತ ನೇರವಾಗಿ ಅದರಲ್ಲೂ ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೆಯೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಏನು ನಂದಿಗಿರಿ ಧಾಮದಲ್ಲಿ ನಡೆದಿರ್ತಕ್ಕಂಥ ಸಚಿವ ಸಂಪುಟ ವೇಳೆಯೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು 5 ವರ್ಷಗಳ ಕಾಲ ನಾನೇ ಸಿಎಂ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಮತ್ತೆ ದೆಹಲಿಯಲ್ಲೂ ಕೂಡ ಈ ಒಂದು ಹೇಳಿಕೆ ಕೊಡುವಂತದ್ದು ಎಷ್ಟರ ಮಟ್ಟಿಗೆ DK Shivakumar ಅವರಿಗೆ ಮತ್ತು ಅವರ ಒಂದು ಆಪ್ತ ಬಳಗಕ್ಕೆ ಕೊಟ್ಟಿರುವಂತಹ ಸಂದೇಶ ಇದೆಯಾ, ಇದೇನಾದ್ರೂ ಇದೆಯಾ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಯಾಕಂತಂದ್ರೆ ಒಂದು ಕಡೆ DK Shivakumar ಆಪ್ತ ಬಳಗರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ರು DK Shivakumar ಮುಂದಿನ ಸಿಎಂ ಆಗ್ಬೇಕಂತ. ಅದೇ ರೀತಿ ಸಿದ್ದರಾಮಯ್ಯ ಬಳಗದವರು ಕೂಡ ಒಂದಷ್ಟು ಆಪ್ತ ಸಚಿವರು ದೆಹಲಿಗೆ ಹೋಗಿ ಭೇಟಿ ಕೊಡ್ತಾರೆ, ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ. ಅಲ್ಲಿ ಪ್ರಮುಖವಾಗಿ ಯಾವುದೇ ಕಾರಣಕ್ಕೂ ಕೂಡ ಸಿಎಂ ನ ಬದಲಾವಣೆ ಮಾಡಬಾರ್ದು, ಅದರಲ್ಲೂ ಕೂಡ ಪ್ರಸ್ತುತ ಏನು ರಾಜ್ಯ ರಾಜಕಾರಣದಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆ ಏನಿದೆ ಅಂತ ಒಂದು ಸಂದರ್ಭದಲ್ಲಿ ಏನಾದ್ರು ಸಿದ್ದರಾಮಯ್ಯ ಏನಾದ್ರು ಚೇಂಜ್ ಆದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗುತ್ತೆ ಅಂತ ಒಂದಷ್ಟು ಒತ್ತಾಯವನ್ನ ಹಾಕುವುದರ ಮುಖಾಂತರ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರನ್ನ ಮನದಟ್ಟು ಮಾಡುವ ಮೂಲಕ ಮತ್ತು ಒಂದಷ್ಟು ಒತ್ತಾಯ ಮಾಡುವ ಮುಖಾಂತರ ಎಲ್ಲೋ ಒಂದ್ ಕಡೆ ಆಪ್ತ ಸಚಿವರು ಒಂದಷ್ಟು ಯಶಸ್ಸನ್ನ ಗಳಿಸ್ಕೊಂಡಿದ್ರು. ಈಗ ಅದೇ ಯಶಸ್ಸನ್ನ ಇದೀಗ ಬೆಂಗಳೂರಲ್ಲಿ ಕೂಡ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಎಚ್.ಸಿ. ಮಹದೇವಪ್ಪ, ಪರಮೇಶ್ವರ್, ಕೆಲವೊಂದಷ್ಟು ಸಚಿವರು ಒಂದಷ್ಟು ಖರ್ಗೆ ಅವರನ್ನ ಭೇಟಿ ಮಾಡಿ ಒಂದಷ್ಟು ಒತ್ತಾಯ ಹಾಕುವಂತ ಒಂದು ಪ್ರಯತ್ನ ಕೂಡ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಫಲ ಆಗುತ್ತೆ ಅನ್ನೋದು ಕೂಡ ಒಂದು ಕಡೆ ಆದ್ರೆ, ಒಂದು ಇವತ್ತು ಏನು ಸಂಜೆ 4 ಗಂಟೆಗೆ ಏನು ವೇಣುಗೋಪಾಲ್ ಅವ್ರ ಜೊತೆ ಒಂದಷ್ಟು ಮೀಟಿಂಗ್ ಇದೆ. ಆ ಒಂದು ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ನಾಯಕತ್ವ ಬದಲಾವಣೆಯ ಒಂದು ಏನು ಗೊಂದಲ ಇದೆ, ಅದು ನಿವಾರಣೆ ಆಗುತ್ತಾ ಅನ್ನೋ ಒಂದು ಕೂಡ ಪ್ರಶ್ನೆ ಮೂಡುತ್ತೆ. ಯಾಕಂತಂದ್ರೆ DK Shivakumar ಏನು ತಟಸ್ಥವಾಗಿ ಇಟ್ಕೊಂಡು ಏನು ಸಿಎಂ ಏನು ಸ್ಥಾನವನ್ನ ಕ್ಲೈಮ್ ಮಾಡ್ಕೊಳ್ತಾರ ಅಥವಾ ಈಗಲೇ ಏನೋ ಈ ಒಂದು ಸಭೆಯಲ್ಲೇ ತಮ್ಮ ಒಂದು ನಿರ್ಧಾರವನ್ನ ಏನಿದೆ ಆ ನಿರ್ಧಾರವನ್ನ ಈಗಲೇ ಹೈಕಮಾಂಡ್ ನಾಯಕರಿಗೆ ತಿಳಿಸ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ ಮೂಡುತ್ತೆ. ಇನ್ನೊಂದು ಬಹಳ ಪ್ರಮುಖವಾಗಿ ಸಿದ್ದರಾಮಯ್ಯ ಅವರು ಏನು ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ಹೆಚ್ಚಿನ ಒಂದು ವರ್ಚಸ್ಸಿರುವಂತ ನಾಯಕ, ಅಹಿಂದ ಮತಗಳನ್ನ ಕ್ರೋಢೀಕರಿಸಿಕೊಳ್ಳುವಂತ ಒಂದು ನಾಯಕ. ಇಂಥ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯ ಒಂದು ಏನು ಸಿಎಂ ಸ್ಥಾನದಿಂದ ಕೆಳಗಿಳಿದಿದೆ ಆದಲ್ಲಿ ಅದು ಬಿಜೆಪಿಗೂ ಮತ್ತೊಂದಷ್ಟು ವಿಪಕ್ಷಗಳಿಗೂ ಒಂದಷ್ಟು ಆಸ್ಪದ ಆಗುತ್ತೆ. ಆಪರೇಷನ್ ಕಮಲ ಏನಾದ್ರೂ ಇಲ್ಲಿ ಚಾಲ್ತಿಗೆ ಬಂದ್ರೆ ಇಡೀ ಕಾಂಗ್ರೆಸ್ ಪಕ್ಷ ಒಂದಷ್ಟು ವಿಚಲಿತ ಆಗುತ್ತೆ. ಶಾಸಕರು ಒಂದಷ್ಟು ಕಮಲ ಪಡೆ ಅಥವಾ ಬಿಜೆಪಿ ಅಥವಾ ಜೆಡಿಎಸ್ ಕಡೆ ಮಖ ಮಾಡುವಂತ ಒಂದು ಆತಂಕ ಕೂಡ ಇರುತ್ತೆ. ಇದೆಲ್ಲವೂ ಕೂಡ ಹೈಕಮಾಂಡ್ ಏನು ನಾಯಕರು ಒಂದಷ್ಟು ಅಭಿಪ್ರಾಯವನ್ನ, ಶಾಸಕರ ಒಂದು ಅಭಿಪ್ರಾಯ ಆಗಿರ್ಬೋದು, ಸಲಹೆಗಳಾಗಿರ್ಬೋದು, ಒಂದಷ್ಟು ವರದಿಯನ್ನ ಹೈಕಮಾಂಡ್ ನಾಯಕರು ತರಿಸ್ಕೊಂಡು ಒಂದಷ್ಟು ಸೂಕ್ಷ್ಮವಾಗಿ, ಬಹಳ ಸೂಕ್ಷ್ಮವಾಗಿ ಗಮನಿಸುವಂತ ಒಂದು ಕೆಲಸ ಹೈಕಮಾಂಡ್ ನಾಯಕರು ಮಾಡ್ತಿದ್ದಾರೆ. ಇಂದು ದೆಹಲಿಯಲ್ಲಿ DK Shivakumar ಏನು ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಜೊತೆಗೆ ಸೋನಿಯಾ ಗಾಂಧಿ ಅವರಾಗಿರ್ಬೋದು, ಅವರ ಒಂದು ಪ್ರತ್ಯೇಕವಾಗಿ ಭೇಟಿ ಮಾಡುವಂತ ಒಂದು ಸಮಯಾವಕಾಶ ಕೂಡ ಕೇಳಿದ್ರು. ಆದ್ರೆ ಆ ಒಂದು ಸಮಯಾವಕಾಶ ಇಬ್ರಿಗೂ ಲಭ್ಯ ಆಗಿದೆಯಾ? ಇಬ್ರು ನಾಯಕರು ತಮ್ಮ ಒಂದು ಮನವಿ ಏನಿದೆ, ತಮ್ಮ ಒಂದು ಪ್ರಸ್ತಾಪ ಏನಿದೆ ಅದನ್ನ ಹೈಕಮಾಂಡ್ ನಾಯಕರಿಗೆ ಸಲ್ಲಿಸ್ತಾರ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಮೂಡುತ್ತೆ. ಒಟ್ನಲ್ಲಿ ಸಿದ್ದರಾಮಯ್ಯ ನಾನೇ 5 ವರ್ಷ ಸಿಎಂ ಆಗಿದೆ ಎಂಬ ಒಂದು ಹೇಳಿಕೆ ಕೊಟ್ಟಿರುವಂತದ್ದು ರಾಜ್ಯ ಕಾರಣದಲ್ಲಿ ಅದರಲ್ಲೂ ಕೂಡ DK Shivakumar ಅವರಿಗೆ ಒಂದು ಕೊಟ್ಟಂತ ಒಂದು ತಿರುಗೇಟಾಗಿದೆ. ಆ ಒಂದು ತಿರುಗೇಟಿಗೆ DK Shivakumar ಅವರು ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ, ಅವರ ಮುಂದಿನ ಒಂದು ರಾಜಕೀಯ ಒಂದು ಆಟ ಹೇಗಿರುತ್ತೆ, ಅವ್ರ ಮುಂದಿನ ಒಂದು ನಡೆ ಏನಿರುತ್ತೆ ಅನ್ನೋದು ಸದ್ಯಕ್ಕೆ ಉಳಿದಿರುವಂತ ಒಂದು ಕುತೂಹಲ ಆಗಿದೆ. ಪ್ರಭು.
ಅಭಿಷೇಕ್, ಇನ್ನೊಂದು ವಿಚಾರ ಏನಂತಂದ್ರೆ ಈಗ ಆಲ್ರೆಡಿ ಒಂದು ಕಲ್ಲಲ್ಲಿ ಎರಡು ಅಕ್ಕಿ ಹೊಡೆಯುವಂತ ಕೆಲಸವನ್ನ ಸಿಎಂ ಮಾಡಿದ್ದಾರೆ. ಆಮೇಲೆ ಮೊನ್ನೆ ಹೇಳದಂತ ವಿಚಾರ ಇದೆಲ್ಲ, ಈಗ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಮುಂಚಿತವಾಗಿಯೇ ಈ ಹೇಳಿಕೆ ಕೊಟ್ಟಿರೋದು ಬಹಳಷ್ಟು ಮಹತ್ವ ಪಡ್ಕೊಳ್ತಾ ಇದೆ ಅಂತ.
ಪ್ರಭು ಖಂಡಿತ, ಯಾಕಂತಂದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಒಂದಷ್ಟು ಸಿದ್ದರಾಮಯ್ಯಗೆ ಒಂದಷ್ಟು ಏನಾದ್ರೂ ಸಪೋರ್ಟ್ ಸಿಗ್ಲಿಲ್ಲ ಅಂದ್ರೆ, ಒಂದಷ್ಟು ಬೆಂಬಲ ಸಿಗ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅವರು ಆಪ್ತ ಬಳಗದಿಂದ ಈ ಒಂದು ಏನಾದ್ರೂ ಸಂದೇಶವನ್ನ ರವಾನೆ ಮಾಡ್ತಿದಾರ ಅಂತ. ಯಾಕಂತಂದ್ರೆ ಕಳೆದ ಬಾರಿ ದೆಹಲಿ ಭೇಟಿ ಸಂದರ್ಭದಲ್ಲೂ ಕೂಡ ಪರಮೇಶ್ವರ್ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಈ ಮೂವರು ಪ್ರಭಾವಿ ಸಚಿವರು ಅತ್ಯಂತ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ಪ್ರಭಾವಿ ಇರುವಂತ ನಾಯಕರು. ಇವರು ಏನಾದ್ರು ಒತ್ತಡ ಹಾಕಿ ಹೈಕಮಾಂಡ್ಗೆ ಈಗ ಪ್ರಸ್ತುತ ಸನ್ನಿವೇಶದಲ್ಲಿ ಅದರಲ್ಲೂ ಕೂಡ ಸಿದ್ದರಾಮಯ್ಯ ಏನಾದರೂ ಬದಲಾವಣೆ ಆದ್ರೆ ಇಡೀ ಕಾಂಗ್ರೆಸ್ಗೆ ಅದು ಧಕ್ಕೆ ಆಗುತ್ತೆ, ಇಡೀ ಕಾಂಗ್ರೆಸ್ ಪಕ್ಷ ಅದು ಒಂದಷ್ಟು ಡ್ಯಾಮೇಜ್ ಆಗುವಂತ ಒಂದು ಲಕ್ಷಣ ಆಗುತ್ತೆ. ಹೀಗಾಗಿ ಸಿದ್ದರಾಮಯ್ಯನ ಯಾವುದೇ ಕಾರಣಕ್ಕೂ ಕೂಡ ಕೆಳಗಿಳಿಸುವಂತ ಒಂದು ನಿರ್ಧಾರ ಹೈಕಮಾಂಡ್ ನಾಯಕರು ಮಾಡಬಾರ್ದಂತ ಒಂದು ಒತ್ತಡ ಹಾಕುವಂತ ಒಂದು ಸಂದೇಶ ಏನಾದ್ರೂ ಸಿದ್ದರಾಮಯ್ಯ ಅವರು ಮಾಡ್ತಿದ್ದಾರೆ ಅಂತ. ಯಾಕಂತಂದ್ರೆ ಖರ್ಗೆ ಅವರು ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಏನು ಸಚಿವರು ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು, ಜಮೀರ್ ಅಹಮದ್ ಅವ್ರ ಖಾನ್ ಆಗಿರ್ಬೋದು, ಇವರೆಲ್ಲೂ ಕೂಡ ಭೇಟಿ ಮಾಡಿ ಒಂದಷ್ಟು ಒತ್ತಡ ಹಾಕುವಂತ ಒಂದು ಕೆಲಸ ಮಾಡ್ತಾರೆ. ಅಂದ್ರೆ ಮೇಲ್ನೋಟಕ್ಕೆ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಮಾಡ್ತಾರೆ ಏನಾದ್ರು ಕೆಲಸ ಆಗಿಲ್ಲ ಅಂದ್ರೆ ತಮ್ಮ ಒಂದು ಆಪ್ತ ಬಳಗದಿಂದ ಒಂದು ಸಂದೇಶ ಹೋಗ್ಲಿ, ಈ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ನಾಯಕತ್ವ ಗೊಂದಲ ನಿವಾರಣೆ ಆಗ್ಲಿ. ಯಾಕಂತಂದ್ರೆ ಸಿದ್ದರಾಮಯ್ಯ ಅವರು ಏನು ಅಹಿಂದ ಇರುವಂತ ಲೀಡರ್, ಈಗ ಅವರ ಒಂದು ಇಮೇಜ್ ಇರುವಂತ ಲೀಡರ್, ಈಗಾಗಲೇ ಇದೇ ಕಾರಣಕ್ಕೆ ಕಾಂಗ್ರೆಸ್ ಕೂಡ ರಾಷ್ಟ್ರ ರಾಜಕಾರಣಕ್ಕೆ ಬಳಸ್ಕೊಂತಿರುವಂತಹ ಒಂದೇ ಉದ್ದೇಶ. ಹೀಗಾಗಿ ಇದನ್ನೇ ಇಟ್ಕೊಂಡು ಒಂದು ವೇಳೆ ಹೈಕಮಾಂಡ್ ನಾಯಕರು ಏನಾದ್ರು ಏನು ನಾಯಕತ್ವ ಬದಲಾವಣೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಆದಲ್ಲಿ ಇವರಿಂದ ಒಂದು ಸಂದೇಶ ಹೋಗ್ಲಿ, ಇವರು ಅತ್ಯಂತ ಕರ್ನಾಟಕದ ಅತ್ಯಂತ ಪ್ರಭಾವಿ ಸಮುದಾಯದ ನಾಯಕರಾಗಿರೋದ್ರಿಂದ ಇವರ ಒಂದು ಸಂದೇಶ ಹೈಕಮಾಂಡ್ಗೆ ಏನಾದ್ರು ತಲುಪುತ್ತಾ ಅನ್ನೋದು ಕೂಡ ಒಂದು ಲೆಕ್ಕಾಚಾರ ಆಗಿರುತ್ತೆ. ಹೀಗಾಗಿ ಇಂದು ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡ್ತಿರುವಂತಹ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಯಾವ ರೀತಿ ತಮ್ಮ ಒಂದು ಪ್ರಸ್ತಾವನ, ಯಾವ ರೀತಿ ಒಂದು ತಮ್ಮ ಮನವಿಯನ್ನ ಇಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸ ಆಗುತ್ತೆ. ಪ್ರಭು.
Okay okay, thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.